ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಇದೆ. ಆನ್ಲೈನಲ್ಲಾದರೆ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆದರೆ ನಿಮ್ಗೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಗಜರಿ ಚೈನು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ ಎರಡು ಎಳೆದಿದ್ದು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಬಂದು ತರ್ಟಿ ಇಂಚಸ್ ಲೆಂತ್ ಬರುತ್ತೆ. ಇದು ಗ್ರೀನ್ ಕಲರ್ ಮಣಿ, ರೆಡ್ ಕಲರ್, ರೆಡ್ ಅಲ್ಲ ಇದು ಹವಳ ಕಲರ್ ಇದೆ. ಇಲ್ಲಿ ಮಧ್ಯ ಮಧ್ಯೆ ಗುಂಡು ಗುಂಡು ಬಂದಿದೆ. ಲೆಂತು ತರ್ಟಿ ಇಂಚಸ್ ಇದೆ. ಬೇಕಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನ್ಸ್ ಇದೆ. ಇದು ಬೇಕಾದ್ರೆ ಮಾಂಗಲ್ಯ, ಕೆಲವರು ಹವಳ ಥರ ಬೇಕು ಅಂತ ಬೇಕಾದ್ರೆ ಮಾಂಗಲ್ಯನೂ ಹಾಕ್ಕೊಬೋದು. ಇದಕ್ಕೆ ನಾನು ಡಾಲರ್ ಸಹ ಹಾಕಿದ್ದೀನಿ, ಬೇಕಂದರೆ ಡಾಲರು ಯೂಸ್ ಮಾಡ್ಕೊಬೋದು. ನೋಡಿ ಈ ಥರ ಡಾಲರ್ ಹಾಕ್ಕೊಬೋದು. ಇದಕ್ಕೆ ಸೆಟ್ಟೆ ಇಯರಿಂಗ್ಸ್ ಬರುತ್ತೆ ನೋಡಿ. ಹೀಗೆ ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಡಿಸೈನು ಮತ್ತೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಇದು ಬಂದು ನೆಕ್ಸ್ಟ್ ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ಪೆಂಡೆಂಟ್ ಹಾಕಿದ್ದೀನಿ ನೋಡಿರಿ, ಈ ಥರ ಇದೆ ಡಿಸೈನ್ಸ್. ಇದು ಬಂದು ಲೆಂತ್ ಬಂದು ತರ್ಟಿ ಇಂಚಸ್ ಬರುತ್ತೆ ಲೆಂತು. ಬೇಕಾದ್ರೆ ಕಮ್ಮಿ ಬೇಕು ಅನ್ನೋರು ಬೇಕಾದ್ರೆ ನೀವು ಹೇಳ್ಬೋದು, ನಮಗೆ ಕಮ್ಮಿ ಬೇಕು ಅಂತ ಹೇಳೋರು ಇದು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಲಾಂಗ್ ಸರ ಹಾಕ್ಕೊಂಡ್ರೆ ಸಾಕಿದು ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿರಿ. ಇದು ಮಧ್ಯ ಮಧ್ಯೆ ಗುಂಡು ಕೆಂಪು ಹವಳ ಬಂದಿದೆ. ಕ್ವಾಲಿಟಿ ಮಾತ್ರ ತುಂಬ ಮಸ್ತಿದೆ, ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟು ಡಿಸೈನ್ ನೋಡಿ, ಇದು ಗಜರಿ ಚೈನೆ, ಆದರೆ ಇದು ನೋಡಿ ಹವಳ ಕಲರು, ಗ್ರೀನು, ವೈಟು ಇದು ಬಂದಿದೆ ಈ ಡಿಸೈನು. ಇದಕ್ಕೆ ಪೆಂಡೆಂಟ್ ಏನು ಹಾಕಿಲ್ಲ, ಬೇಕಂದರೆ ಪ್ಲೈನು ತೊಗೊಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
ಇದು ಅಷ್ಟೇ ತರ್ಟಿ ಇಂಚಸ್ ಲೆಂತ್ ಇದೆ. ಟ್ವೆಂಟಿ ಫೋರ್ ಬೇಕು, ಟ್ವೆಂಟಿ ಏಯ್ಟ್ ಬೇಕು ಅನ್ನೋರು ಹೇಳಿದ್ರೆ ತರಿಸ್ಕೊಡ್ತೀವಿ. ನಾನು ಜಾಸ್ತಿ ಎಲ್ಲ ತರ್ಟಿ ಇಂಚಸ್ಸೇ, ತುಂಬ ಜನ ತರ್ಟಿ ಇಂಚಸ್ಸೇ ಕೇಳ್ತಾರೆ, ಅದಕ್ಕೋಸ್ಕರ ಒಂದು ತರ್ಟಿ ಇಂಚಸ್ಸೇ ತರ್ತೀನಿ ಜಾಸ್ತಿ. ಇದು ನೋಡಿ ನೆಕ್ಸ್ಟ್ ಡಿಸೈನು ಎಷ್ಟು ಚೆನ್ನಾಗಿದೆ ಡಾಲರ್ದು ಅಂದರೆ, ಆ ಡಾಲರ್ಗೂ ಚೈನ್ಗೂ ಇದು ಬಂದು ಡಾ ಚೈನ್ ಬಂದು ಟ್ವೆಂಟಿ ಫೋರ್ ಇಂಚಸ್ ಇದೆ. ಬೇಕು ಅನ್ನೋರು ಟ್ವೆಂಟಿ ಫೋರ್ ಇಂಚಸ್ ಬೇಕು ಅನ್ನೋರು ತೊಗೊಬೋದು ಇದು ಡಾಲರು. ಇಲ್ಲ ನಮಗೆ ತರ್ಟಿ ಇಂಚಸ್ ಬೇಕು ಅಂದರೆ ನಾವು ಡಾಲರು ಬೇರೆ ಡಾಲರ್ ಹಾಕ್ಕೊಡ್ತೀವಿ. ಚೈನ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಇದಿರೋದು ಚೈನ್ ಇರೋದು ಟ್ವೆಂಟಿ ಫೋರ್ ಇದೆ. ಕೆಲವರು ಟ್ವೆಂಟಿ ಫೋರ್ ಬೇಕು ಅನ್ನೋರು ಬೇಕಂದರೆ ಬುಕ್ ಮಾಡ್ಕೊಬೋದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಒನ್ ಇಯರ್, ಇವೆಲ್ಲ ತೋರಿಸಿದ್ದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ ಇವೆಲ್ಲ. ಇದು ಬಂದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ಇದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೋಡಿರಿ, ಇದು ಗಜರಿ ಚೈನಲ್ಲಿ ಗ್ರೀನ್ ಕಲರು. ನಾನು ಮೊದಲು ವೀಡಿಯೋದಲ್ಲಿ ತೋರಿಸಿದೆ. ಇದು ಹೆಂಗೂ ಒಂದೇ ವೀಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ಈ ಕಲರು ಸಿಗುತ್ತೆ ಅಂತ ಹಾಕಿದ್ದೀನಿ ನೋಡಿ. ಇದು ಬರೀ ನೀವು ಪ್ಲೈನ್ ಬೇಕಾದ್ರೆ ತೊಗೊಬೋದು, ನಮಗೆ ಡಾಲರ್ ಬೇಕು ಅಂದರೆ ಡಾಲರು ತೊಗೊಬೋದು. ನೋಡಿ ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ರಾಣಿ ಗೋಲ್ಡಲ್ಲಿ ಮೋಹನ್ ಮಾಲೆ ಸರ ಇದು ನೋಡಿ. ಇದು ಅಷ್ಟೇ ತರ್ಟಿ ಇಂಚಸ್ ಲೆಂತ್ ಇದೆ. ಇದರಲ್ಲಿ ಎಲ್ಲ ಸೈಜು ಸಿಗುತ್ತೆ ನಿಮಗೆ. ತರ್ಟಿ ಸಿಗುತ್ತೆ ಸಿಗುತ್ತೆ ಆಮೇಲೆ ಟ್ವೆಂಟಿ ಫೋರ್ ಸಿಗುತ್ತೆ, ಟ್ವೆಂಟಿ ಸಿಕ್ಸ್ ಸಿಗುತ್ತೆ. ಇದರೊಳಗೆ ನೀವು ಯಾವ್ದು ಬೇಕಾದ್ರೂ ಬುಕ್ ಮಾಡ್ಕೊಬೋದು. ನೋಡಿ ಮೋಹನ್ ಮಾಲೆ ಸರಕ್ಕೆ ನಾನು ಡಾಲರ್ ಹಾಕಿದ್ದೀನಿ, ತುಂಬಾ ಚೆನ್ನಾಗಿದೆ. ತುಂಬ ಜನ ಈ ಥರ ಈ ಥರನೇ ಹಾಕ್ಕೊಡಿ ಅಂತ ಕೇಳ್ತಾರೆ ಡಾಲರು. ನೋಡಿ ಬೇಕಂದರೆ ನೀವು ಪ್ಲೈನು ತೊಗೊಬೋದು, ಬರೀ ಸರನು. ಬೇಕು ನಂಗೆ ಡಾಲರ್ ಬೇಕು ಅಂದರೆ ಡಾಲರು ಸಹ ಹಾಕ್ಕೊಡ್ತೀನಿ. ನೋಡಿ ಇದು ರಾಣಿ ಗೋಲ್ಡ್ದು ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.